ಇವರು ನೋಡಿ, ಮೇ ಮಿಲಿಟರಿಯಲ್ಲಿ ರಿಟೈರ್ಡ್ ಆಗಿ ಇವತ್ತು ಕೃಷಿಗೆ ಬಂದಂತವರು ಆರ್ಗ್ಯಾನಿಕ್ ಸಂತೆಯಲ್ಲಿ ಬಂದಿದ್ದಾರೆ ನೋಡಿ. ಇವರೇ ಇವ್ರು ಬೆಳೆದಿರುವಂತದ್ದು ಇದೆಲ್ಲ. ಅವರ ಕೃಷಿ ಭೂಮಿಯಲ್ಲಿ ಬೆಳೆದಿರುವಂತದ್ದು ರಿಟೈರ್ಡ್ ಆದ ನಂತರ.
ಫ್ರೆಶ್ ಆಗಿ ಸಿಗುದಿಲ್ಲ ಮಂಗಳೂರಿನ ಕಸ್ಟಮರ್. ಆ ರೈತನಿಗೆ ಆ ಸಿಗುವಂತಹ ಮಾರ್ಜಿನ್ ರೇಟ್ ರೈತನಿಗೆ ಸಿಗ್ತದೆ. ಆ ಕಾರಣ ರೈತ ಸಸ್ಟೈನ್ ಆಗ್ಬೋದು.
ಸಿಗ್ತದೆ.
ರೈತ ಇಲ್ಲದೆ ರೈತ ಎಂತದ ಹಗ್ಗ ಇದು ನೇತಾಡಿಕೊಳ್ಳೋದು, ನೇಣು ಹಾಕೊಂಡು ಸಾಯ್ತಾ ಇದ್ದಾನೆ, ಅವನಿಗೆ ಲಾಸ್ ಸಿಗ್ತದೆ.
ಮೋದಿಯನ್ನು ಅಷ್ಟು ಒಳ್ಳೆ ಮಾಡಿದ್ದಾರೆ ಮೋದಿ ಅವರು.
ಹ್ಮ್ ಅದು ಈ ಮೋದಿಯವರ ಇದರಿಂದಾಗಿ ರೈತರಿಗೆ ತುಂಬಾ ಲಾಭ ಇದ್ದಾರೆ.
ಟಾಪ್ ಟಾಪ್ ಮಾಡಿದ್ದಾರೆ ಮೋದಿ ರೈತರಿಗೆ.
ಹೌದು, ಆದ ಕಾರಣ ಈಗ ಒಳ್ಳೆ ನಡೀತಾ ಉಂಟು. ಈಗಿದ್ದ ಮಾರ್ಕೆಟ್ಗಳು ಅಲ್ಲಲ್ಲೇ ಆಗ್ಬೇಕು. ರೈತ ಮಂಗಳೂರಿನ ಜನತೆಗೆ ಒಳ್ಳೆಯ ಫುಡ್, ಒಳ್ಳೆಯ ತರಕಾರಿ ಕೊಡುವಂತ ವ್ಯವಸ್ಥೆಗಳಾಗಬೇಕು. ಅದಕ್ಕೆ ರೈತರಿಗೆ ಸಪೋರ್ಟ್ ಮಾಡಿಕೊಂಡು ಸರ್ಕಾರ ಇಂಥ ವ್ಯವಸ್ಥೆಗಳನ್ನು ಅಲ್ಲಲ್ಲಿ ಸ್ಟ್ರೀಟ್ ಲೆವೆಲ್.
ನಮ್ದು ಯಾವಾಗಲೂ ಸಪೋರ್ಟ್ ಉಂಟೆ ಫುಲ್.
ಹೌದು ನೋಡಿ, ರೈತ ಜನಗಳು ಎಷ್ಟು ಸಪೋರ್ಟ್ ಮಾಡ್ತಾರೆ, ಅದು ಒಳ್ಳೆ ಇದೆ ಇದು. ನೋಡಿ, ನೆಲ ಬಸಳೆ ಇದೀಗ ಒಂದು ಈಗ ಒಂದು ಟ್ವೆಂಟಿ ರುಪೀಸ್, ಟ್ವೆಂಟಿ ರುಪೀಸ್ಗೆ ಏನು ಸಿಗ್ತದೆ? ಆದ್ರೆ ರೈತನಿಗೆ ಇದು ವೇಸ್ಟ್ ಆಗಿ ಹೋಗ್ತದೆ ಮನೆಯಲ್ಲಿ. ಆದ್ರೆ ಇದು ಎಷ್ಟು ಒಳ್ಳೆ ಒಳ್ಳೆ ಇದರಲ್ಲಿ ಇರುವಂತಹ ಮದ್ದಿನ ಅಂಶಗಳು ತುಂಬಾ ಇದೆ, ತುಂಬಾ ಈಸಿಯಾಗಿ ಜನಗಳಿಗೆ ಮಾಡ್ಬೋದು, ಒಳ್ಳೆದಿದೆ. ಅದು ಹಾಗೆ ತೊಂಡೆಕಾಯಿ ನೋಡಿ, ಈ ತೊಂಡೆಕಾಯಿ ಈ ತೊಂಡೆಕಾಯಿ ನಾವು ಅಷ್ಟಾಗಿ ಮನೇಲಿ ತುಂಬಾ ಬೆಳಿತೇವೆ, ಹಳ್ಳಿಯಲ್ಲಿ ಕೊಟ್ಟದಕ್ಕೆ ಏನು ಬೆಲೆ ಇರುತ್ತೆ. ಆದ್ರೆ ರೈತರು ಮಂಗಳೂರಿನಲ್ಲಿ ಅವನು ಮಾರ್ಕೆಟ್ ತಗೊಳ್ಳೋ ಅವನು ತುಂಬಾ ಕಾಸ್ಟ್ಲಿ ತಗೊಳ್ತಾನೆ. ಇಲ್ಲಿ ನಾವು ಫ್ರೆಶ್ ಆಗಿ ನಿನ್ನೆ ತೆಗೆದನ್ನು ಇವತ್ತು ತಂದು ಕೊಡ್ತೀವಿ. ಆ ಕಾರಣ ರೈತನಿಗೆ, ನಿಮ್ಮ ಕಸ್ಟಮರ್ಗೆ ಬಹಳ ಒಳ್ಳೆಯ ವಸ್ತು ಸಿಗ್ತದೆ, ರೈತನಿಗೆ ನಾಲ್ಕು ಕಾಸು ಆಗ್ತದೆ. ಆ ಕಾರಣ ಒಳ್ಳೆಯ ಮಾರ್ಕೆಟ್ ಇದನ್ನು ನಮ್ಮ ಸಾವಯವ ಕೃಷಿ ಗ್ರಾಹಕ ಬಳಗದವರು ಮಾಡಿಕೊಟ್ಟಿದ್ದಾರೆ. ಬಹಳ ಒಳ್ಳೆಯ ಒಂದು ಕೆಲಸ ಇದು. ನಿರಂತರ ಹತ್ತು ವರ್ಷ ಹನ್ನೆರಡು ವರ್ಷ ನಡೀತಾ ಉಂಟು. ನಮ್ಗೆ ಈಗ ಗೊತ್ತಾಗಿದೆ ಅಷ್ಟೇ. ಹಾಗೆ ಪ್ರತಿಯೊಬ್ಬ ರೈತನು ಈ ಮಾರ್ಕೆಟ್ನ ವ್ಯವಸ್ಥೆಯನ್ನು ಅದನ್ನು ಅದರ ಅವಕಾಶವನ್ನು ಯೂಸ್ ಮಾಡಿಕೊಂಡು. ಅದೇ ತರ ಕಸ್ಟಮರ್, ಮಂಗಳೂರಿನ ಕಸ್ಟಮರ್ ನಮಗೆ ದೇವರು.
ಇದು ಕೂಡ ಟಾಪ್ ಉಂಟು ಸಿಕ್ಕರೆ ಸೂಪರ್ ಇದು.
ಹಾ, ಈಗ ಇದು ಇದು ನಮ್ಮ ಪಿಂಗಾರ ಕಂಪನಿದು ಇದು ಎಂತದು ಉಪ್ಪು ಉಪ್ಪು ಸೋಳೆ ಅಂತ. ಇದನ್ನು ನೀವು ಮನೇಲಿ ಇಟ್ಕೊಂಡು ವರ್ಷ ಇಡೀ ಯೂಸ್ ಮಾಡ್ಬೋದು, ಏನಾಗುದಿಲ್ಲ, ಉಪ್ಪಲ್ಲಿ ಹಾಕಿಟ್ಟು. ಇದು ತುಂಬಾ ನಡೀತದೆ.
ನಾನು ಮೊನ್ನೆ ಬೆಂಗಳೂರು ಕಳಿಸಿದೆ ಇದು.
ಹಾ, ಇದು ಹೆಚ್ಚಾಗಿ ಬ್ಯಾಂಗ್ಳೂರು ಮುಂಬೈಗೆ ಸಖತ್ ಹೋಗ್ತದೆ.
ಹಾ, ಇದನ್ನು ಬ್ಯಾಂಗ್ಳೂರಿಗೆ ಕಳಿಸಿದೆ. ಬಹಳ ಟಾಪ್. ನಮ್ಮ ಸಿಸ್ಟರ್ ಬಂದಿದ್ರು ಬೆಂಗಳೂರಿಂದ, ಖುಷಿಯಾಗಿ ತಗೊಂಡು.
ಹಾ ಹಾ ಹೌದು, ತುಂಬಾ
ನಾನೊಂದು ಸ್ಯಾಂಪಲ್ ನೋಡಿದೆ, ಒಂದು ಅರ್ಧ ಪ್ಯಾಕೆಟ್ ಅನ್ನು ಕೊಟ್ಟೆ ಆಗ.
ಹೌದು ಹೌದು. ಇದೆರಡು ಇದೆರಡು ಐಟಮ್ ನಮ್ಮ ಪಿಂಗಾರ ಕಂಪನಿ. ಯಾಕೆ ಪಿಂಗಾರ ನಾವು ಒಂದು ಸಾವಿರ ರೈತರು ಸೇರಿ ಮಾಡಿದಂತ ಒಂದು company, F P O, farmers producers organisation, ವಿಟ್ಲದಲ್ಲಿ. ಆ ಕಂಪನಿ ಹಲಸಿನ ಮೌಲ್ಯ ಮೌಲ್ಯವರ್ಧನೆ ಮಾಡ್ತದೆ. ಅಲ್ಲಿ ಆ ಈ ಹಲಸು ಆರ್ಗ್ಯಾನಿಕ್, ಇದರಲ್ಲಿ ಹಲಸನ್ನು ಯಾರು ಸಹ ಕೆಮಿಕಲ್ ಆಗಿ ಇಷ್ಟವರೆಗೆ ಬೆಳೆಸಿದ್ದಿಲ್ಲ. ಈಗ ಅದಷ್ಟೇ ಕಾಡು ಬೆಳೆ, ಅದರ ವಸ್ತುವನ್ನು ನಾವು ಮೌಲ್ಯವರ್ಧನೆ ಮಾಡಿ ಕೊಡುದು. ಅದು ಎರಡು ಪ್ರಾಡಕ್ಟ್ ನಾನು ತಂದಿದ್ದೇನೆ. ಇದರ ಮಂಗಳೂರು ಜನತೆಗಳಿಗೆ ಒಳ್ಳೆಯ ಒಂದು ಆಹಾರ ಕೊಡುವಂತ ಇದು ಚೆನ್ನಾಗಿ ಹೋಗ್ತದೆ. ಇದೀಗ ಫಸ್ಟ್ ಇವತ್ತು ನಾನು ಇದು ಉಂಡ್ಲ ಕಾಳು,
ಇದು ಇದು ಯಾವುದು? ಯಾವುದು?
ಉಪ್ಪು ಸೊಳ್ಳೆಯಿಂದ ಮಾಡುವಂಥದ್ದು ಉಂಡ್ಲಕ ತುಂಬಾ ಚೆನ್ನಾಗಿದೆ, ಒಳ್ಳೆ ತುಂಬಾ ಕ್ರಿಸ್ಪಿ ಇದೆ, ಕರ್ಕುರ್ ಕರ್ಕುರ್ ಅಷ್ಟು ಕ್ರಿಸ್ಪಿ.
ಹಾಂ ಹಾಂ ಓ ನಾಳೆ ತಿನ್ನಿಲ್ಲ.
ಹಾಗೆ ತಿನ್ನಿ ನೋಡಿ, ತಗೊಳ್ಳಿ ತಗೊಳ್ಳಿ, ಇದು ನೋಡಿ ಒಂದು ಟ್ರೈ ಮಾಡಿ, ಒಳ್ಳೇದು. Thank you.
ಧನ್ಯವಾದ.
ಶುರು ಮಾಡಿದ್ದು ಜಾಸ್ತಿ ಟೈಮ್ ಆಗಲಿಲ್ಲ. ಬಟ್
ಆದ್ರೆ ಹೇಗೆ ಅನಿಸ್ತಾ ಇದೆ?
ನಮಗೆ ಈ ಮಂಗಳೂರು ನಾಗರಿಕ ಬಹಳ ಒಳ್ಳೆಯದು ಐಟಮ್ಸ್ ಕೊಟ್ಟಿದ್ದಾರೆ. ಅದರಿಂದ ನಮಗೆ ತುಂಬ ಖುಷಿ ಆಗ್ತದೆ. ಮೇನ್ ಆರ್ಗಾನಿಕ್ ಐಟಮ್ಸ್ ಫ್ರೆಶ್ ಇದರಲ್ಲಿ ಇವರಲ್ಲಿ ಮೋಸ ಗೀಸ ಯಾವುದಿಲ್ಲ, ಕರೆಕ್ಟಾಗಿ ನಮ್ಗೆ ಕೊಡ್ತಿದ್ದಾರೆ.
ಹೌದು.
ಆ
ಮತ್ತೆ ಇನ್ನೊಂದು, ನೀವು ಇಷ್ಟು ದಿನ ಮೊದಲು ಇಲ್ಲಿ ಬರೋಕ್ಕಿಂತ ಮೊದಲು ಹೊರಗಡೆಯಿಂದ ತಗೊಳ್ತಾ ಇದ್ವಿ, ಅದು ಆ ಟೇಸ್ಟಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ?
ತಗೊಳ್ಳಿ ಯಾವುದು ಅದಕ್ಕೂ ಇದಾಗ ಇದು ಇದು ತುಂಬ ನಮಗೆ ಫ್ರೆಶ್ ಆಗಿ ಸಿಗ್ತದೆ. ಈಗ ಈಗ ನಿನ್ನೆದ್ದು ನಮಗೆ ಇವತ್ತು ಸಿಗ್ತಾ ಇದೆ. ಈಗ ಮೂಸಂಬಿ ತಗೊಳ್ಳಿ, ಆರೆಂಜ್ ತಗೊಳ್ಳಿದ್ದು ನಿನ್ನೆದು ಇವತ್ತಿಗೆ ದ್ರಾಕ್ಷಿ ತಗೊಳ್ಳಿ, ಅಲ್ಲ ಡೈರೆಕ್ಟ್ ತೋಟದಿಂದ ಬರ್ತದೆ ದ್ರಾಕ್ಷಿ ಇವರಿಗೆ. ಯಾವುದು ಅದಕ್ಕೆ ಸ್ಪ್ರೇ ಗಿರಿ ಯಾವುದು ಮಾಡುವುದಿಲ್ಲ. ತುಂಬ ಒಳ್ಳೆ ಉಂಟು ಕ್ವಾಲಿಟಿ.
ನಿಮಗೆ ಟೇಸ್ಟಲ್ಲಿ ತುಂಬಾ ಡಿಫ್ರೆನ್ಸ್ ಗೊತ್ತಾಗಿದೆ.
ತುಂಬ ಒಂದು ಎಲ್ಲ ಸ್ವೀಟ್, ಪ್ರತಿಯೊಂದು ಸ್ವೀಟ್ ಬರ್ತದೆ. ನೀವು ಮನೆಯಲ್ಲಿ ತಗೊಂಡು ಫ್ರಿಜ್ಜಲ್ಲಿ ಇಡ್ಬೇಕಂದ್ರೆ ಈಗ ದ್ರಾಕ್ಷಿ ಹೊರಗೆ ಇಟ್ಟು ಒಂದು ಹಾಳಾಗುವುದಿಲ್ಲ. ಬಾಳೆಹಣ್ಣು ಕೂಡ ಹಾಗೆ, ಒಂದು ಕೊಳೆಯುವುದಿಲ್ಲ. ಎಷ್ಟು ಕಪ್ಪಾಗಿ ಹೋಗ್ತದೆ ಅದರ ಸಿಪ್ಪೆ, ಬಟ್ ಒಳಗೆ ಅಷ್ಟು ಕ್ಲೀನು. ಇವತ್ತು ಹೊರಗಿದ್ದು ತಗೊಂಡಿದ್ದಾರೆ ಎಲ್ಲ ಸ್ಮೆಲ್ ಬರ್ಲಿಕ್ಕೆ ಶುರು ಆಗ್ತದೆ ಒಂದು ನಾಲ್ಕು ದಿವಸ ಹೋದ್ರೆ. ಇದು ಎಷ್ಟು ಹಣ್ಣು ಅದು ತುಂಬ ಫ್ರೆಶ್, ಅದು ತುಂಬ ಖುಷಿ ಇದು.
ಒಳ್ಳೆ ನಿಮಗೆ ಸಹ ಸಂತೃಪ್ತಿ ಇದೆ. ನೀವು ಬೇರೆಯವರಿಗೆ ಸ್ವಲ್ಪ ರೆಕಮೆಂಡ್ ಮಾಡಿ.
ಅಲ್ಲ, ತುಂಬ ಜನ ಹೇಳ್ತಾ ಇದ್ದೇವೆ ಅವರು ತುಂಬಾ
ಹಾ, ಯಾಕಂದ್ರೆ ಎಲ್ಲರಿಗೂ ನಿಮ್ಮ ತರ ಎಲ್ಲರಿಗೂ ಸಿಗ್ಬೇಕದು.
ಅಲ್ಲ, ಮುಂಚೆ ಈಗ ಕಾರ್ ಪಾರ್ಕಿಂಗ್ ಜಾಗವೇ ಸಿಗುವುದಿಲ್ಲ, ಆ ತರ ಆಗಿದೆ ಈಗ. ಜನ ಜಾಸ್ತಿ ಬರ್ತಾ ಇದ್ದಾರೆ ಈಗ ಅಲ್ವಾ, ತುಂಬಾ ಜನ ಬರ್ತಾ ಇದ್ದಾರೆ. ಇಲ್ಲಿ ಪಾರ್ಕಿಂಗ್ ಸಿಗುವುದಿಲ್ಲ ಈಗ ಆ ತರ.
ಬರ್- ಹೌದು.
ಈಗ ತುಂಬಾ ಜನಕ್ಕೆ ನಾವು ಹೇಳ್ತಾ ಇದ್ದೇವೆ.
ಅದರಿಂದ ಎಲ್ಲರಿಗೂ ರೈತರಿಗೂ ಹೆಲ್ಪ್ ಆಗುತ್ತೆ ನಿಮ್ಮಂತ ಗ್ರಾಹಕರಿಂದ.
ಹಾ, ಒಳ್ಳೇದಾಗಬೇಕು.
ರೈತರು ಇನ್ನೂ ಚೆನ್ನಾಗಿ ಆರ್ಗಾನಿಕ್ ಆಗಿ ಬೆಳೀತಾರೆ.
ಹಾ, ಅವರು ಒಳ್ಳೇದಾಗಬೇಕು.
ಅದೇ
ನಮ್ಮನ್ನು ನಮ್ಮ ಹೆಲ್ತ್ ಒಳ್ಳೆ ಮಾಡ್ತಾರೆ ಅದು ಅಷ್ಟೇ ಅದು.
ಅದೇ ಅದೇ ಅವರು ರೈತ ಚೆನ್ನಾಗಿದ್ರೆ ನಾ- ನಾವೆಲ್ಲರೂ ಚೆನ್ನಾಗಿರ್ತೇವೆ. Thank you, ಧನ್ಯವಾದ.
Thank you.
ಇವಾಗ ಇದು ಈ ವರ್ಷದ ಜೇನ
ಅಲ್ಲ, ಕಳೆದ ಸೀಸನ್
ಟೇಸ್ಟ್ ಏನು ಡಿಫ್ರೆನ್ಸ್
ಇದು ವ್ಯತ್ಯಾಸ ಆಗುದು. ಯಾಕಂತಂದ್ರೆ ಜೇನುತುಪ್ಪಕ್ಕೆ ಎಕ್ಸ್ಪೈರಿ ಡೇಟ್ ಅಂತ ಇಲ್ಲ.
ಇಲ್ಲ.
ತುಂಬಾ ಸಮಯ ಹೋದ ಕೂಡಲೇ ಸ್ವಲ್ಪ ಕಪ್ಪು ಬರ್ಲಿಕ್ಕೆ ಶುರು ಆಗ್ತದೆ, ಅದು ಹಾಳಾಗುದಿಲ್ಲ.
ಅವಾಗ
ಅಂದ್ರೆ ಅಷ್ಟು ಪ್ರೋಸೆಸ್ ಆಗಿರ್ತದೆ, ಅದು ಜೇನು ಹುಳುಗಳ ಪ್ರೋಸೆಸ್ ಮಾಡಿರ್ತದೆ. ನಾವು ಬಿಸಿಲಿಗೊಂದು ಪ್ಯಾಕ್ ಮಾಡುವ ಮೊದಲು ಮೂರು ದಿವಸ ಮೇ ತಿಂಗಳಲ್ಲಿ ಎಲ್ಲ ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಟಾದ ಮೇಲೆ ಇದು ಸ್ಟೀಲ್ ಡ್ರಮ್ ಅಲ್ಲಿ ಹಾಕಿ ಇಡುದು. ನೆಕ್ಸ್ಟ್ ಆಗಿ ಬಾಟಲ್.
ಅವಾಗ ಇನ್ನೊಂದು ಸ್ವಲ್ಪ ಕ್ಲೀನ್ ಆಗಿದೆ.
ಹಾ, ಅದೇ ಮಂದ್ರು ಮೇಲೆ ಬಂದ ಇದು ಮೇಲೆ ಅದರದ್ದು ಮೇಣದ ಅಂಶ ಮೇಲೆ ಬಂದು ನಿಂತಿರ್ತದೆ. ಅದನ್ನು ತೆಗೆದು ಬಾಟ್ಲಿಗೆ ಹಾಕುದು.
ಮತ್ತೆ ಇದು ಮುಜಂಟಿ ಜೇನು ಅಂತಾರೆ,
ಮೊಜಂಟಿ ಜೇನು ಒಂದು ಕುಟುಂಬವನ್ನೇ ಸಿಕ್ಕಿತ್ತು, ಅದನ್ನು ಮೊಜಂಟಿ ಸಾಕ್ಲಿಕ್ಕೆ ಶುರು ಮಾಡಿದ್ದೇನೆ. ಅದಕ್ಕೆ ಹಾಕುವಾಗ ಅದರಲ್ಲಿ ಸೈಡ್ ಅಲ್ಲಿ ಇದ್ದ ಜೇನುತುಪ್ಪ ಮೊಜಂಟಿ ಈ ಜೇನಾದ್ರೆ ಒಂದು ಸೀಸನ್ ಅಲ್ಲಿ ಆದ ಜೇನನ್ನು ಕುಡಿತದೆ, ಯಾವುದು ದೊಡ್ಡ ಜೇನು. ಮೊಜಂಟಿ ಜೇನು ತುಂಬಿಸ್ತಾ ಹೋಗುದಲ್ಲದೆ ಅದು ಕುಡಿಯುವ ಕ್ರಮವೇ ಇಲ್ಲ. ಹಾಗಾಗಿ ಅದು ಅಲ್ಲಿ ಸ್ಟಾಕ್ ಇರ್ತದೆ. ಅದು ಒಂದು ಪೆಟ್ಟಿಗೆ ಒಂದು ಪೆಟ್ಟಿಗೆ ಶಿಫ್ಟ್ ಮಾಡುವಾಗ ಅಲ್ಲಿ ಸಿಕ್ಕಿದ ಜೇನನ್ನೊಂದು ಇನ್ನೂರು ಇನ್ನೂರು ಎಂ ಎಲ್ ಆಗುವಷ್ಟು ಸಿಕ್ಕಿತ್ತು. ಅದನ್ನೊಂದು ಹಾಗೆ ತಕೊಂಡು ಬಂದದ್ದು.
ಮತ್ತೆ ನೋಡಿ ಅದು ಇವಾಗ ಅದು ಅದು ಎಷ್ಟು ದಿನ ಹಾಳಾಗೋದಿಲ್ಲ ಅಲ್ಲ?
ಅದು ಹಾಳಾಗುದಿಲ್ಲ, ಅದು ಹಾಳಾಗುದಿಲ್ಲ.
ಎಷ್ಟು ದಿನ ಆದ್ರೂ ಅದು ನಿಮ್ಗೆ ಇವಾಗೆಲ್ಲ ಮಾರ್ಕೆಟಿಂಗ್ ಎಲ್ಲ ಒಳ್ಳೆ ಇದೆ ಇಲ್ಲಿ.
ಹೌದು, ಅಲ್ಲ ಮೆಜುಂಟಿ ಜೇನು ಸುರು ತಂದದ್ದು ಜೇನುತುಪ್ಪ ಎಲ್ಲ ಕೆಲವರು ಇದು ಮಾಡ್ತಾರೆ. ಮೊನ್ನೆ ಒಬ್ರು ಹಾಗೆ ಕೊಂಡೋದ್ರು, ಅವರಿಗೆ ಕಲಬೆರಕೆ ಉಂಟು ಕಲಬೆರಕೆ ಉಂಟು ಅಂದ್ರೆ ಅವರು. ನಾನು ಕೆಲವು ಈಗ ಇದ್ರಲ್ಲಿ ಇಲ್ಲ, ಈ ಕೆಲವುದಕ್ಕೆಲ್ಲ ನಾನು ನನ್ನ ಮೊಬೈಲ್ ನಂಬರ್ ಕೂಡ ಹಾಕಿರ್ತೇನೆ, ಯಾಕೆಂತ ಹೇಳಿದ್ರೆ ಕಂಪ್ಲೇಂಟ್ ಇದ್ರೆ ಹೇಳಿ, ಬೇಕಾದ್ರೆ ಪುನಃ ಹೇಳಿ ಅಂತ. ಹಾಗೆ ಹೇಳುವಾಗ ಅವರು ಕೊಂಡೋಗಿ ಅರ್ಧ ಗಂಟೆ ಒಳಗೆ ಪುನಃ ಬಂದ್ರು. ಅವರಿಗೆ ಕೊಂಡೋಗುವ ಮೊದಲು ಕಲಬೆರಕೆ ಉಂಟು ಅಂತ ಡೌಟ್ ಇದೆ. ನಾವು ಪ್ರತಿ ವಾರ ಬರ್ತೇವೆ, ಏನಿದ್ರು ಇದರಲ್ಲಿ ಫೋನ್ ನಂಬರ್ ಉಂಟು, ನೀವು ಫೋನ್ ಮಾಡಿ ಹೇಳಿ ಅಥವಾ ತಂದು ವಾಪಸ್ ಕೊಡಿ ಅಂತ ಹೇಳಿ ಅವರು ಹೇಳಿ ಹೋಗಿ ಮನೆಗೆ ಹೋಗಿ ಬಂದ ಕೂಡಲೇ ಅದರ ಟೇಸ್ಟ್ ನೋಡಿದ್ರೆ ಭಾರಿ ಒಳ್ಳೇದುಂಟು ಅಂತ ಹೇಳಿದ್ರು. ಅದು ಭಾರಿ ಖುಷಿ ಆಯ್ತು.
ಮೂಡ್ಬಿದ್ರಿ.
ಮೂಡ್ಬಿದ್ರೆ ಇದೆಲ್ಲ ನಿಮ್ದೇ ಬೆಳೆನಾ?
ಹಾ, ಹೌದು.
ನೀವು ಎಷ್ಟು ವರ್ಷದಿಂದ ಬರ್ತಾ ಇರೋದು?
ನಾವು ಒಂದು ಆರು ವರ್ಷದಿಂದ ಬರ್ತೇವೆ.
ಹಾ, ಹೇಗೆ ಇದು ಇಲ್ಲಿ ಸಾವಯವ ಸಂತೆಯಿಂದ ನಿಮ್ಗೆ ಲಾಭ?
ಆಗುದು ಸರ್.
ನಾವು ಬೆಳಿತೇವಲ್ಲ, ಒಳ್ಳೆ
ನಮ್ದೇ ನಾವು ಬೆಳೆಸ್ತೇವೆ, ನಮ್ದು ದೋಟ ಇದೆ. ಅಲ್ಲಿ ಒಂದು ನಾಲ್ಕೈದು ಜನ ಇದ್ದಾರೆ ನಮ್ದೇ. ಅಲ್ಲಿ ನಾವು ತರ್ತೇವೆ ಎಲ್ಲ.
ಒಂದು ಬೇಕು ಅಂತ
ಎಲ್ಲ ಹೆಚ್ಚಾಗಿ ತರಕಾರಿ.
ಎಲ್ಲ ಬಾಳೆಹಣ್ಣು ಗಿಳೆಹಣ್ಣು ತರಕಾರಿ ಇಲ್ಲಿ ರೇಟ್ ಎಲ್ಲ ನಿಮ್ಗೆ ಒಳ್ಳೆ ಸಿಗುತ್ತಲ್ಲ?
ಎಲ್ಲ ಎಲ್ಲ ಊರಿದೆ ಎಲ್ಲ. ಹಾ, ಒಳ್ಳೆ ಸಿಗುತ್ತೆ.
ಇದರಿಂದ ಬಳಸ್ಕೊಂಡ್ರೆ ಒಳ್ಳೆ ಲಾಭ ಇದೆ.
ಹಾ, ಒಳ್ಳೆ ಲಾಭ. ಅದೇ ಜನರಿಗೆ ಒಳ್ಳೇದಲ್ಲ, ಆರೋಗ್ಯಕ್ಕೆ ಒಳ್ಳೇದು, ಸಾವಯವ ಒಳ್ಳೇದು.
ಹಾಂ, ಒಳ್ಳೆ. ನೀವು ಮೂಡ್ಬಿದ್ರೆ ನಿಮ್ದೆಲ್ಲಿ ಮೂಡ್ಬಿದ್ರೆಯಲ್ಲಿ?
ಹಾ, ಹೌದು. ಮೂಡ್ಬಿದ್ರಿಂದ ಐದು ಕಿಲೋಮೀಟರ್ ಸರ್, ಬೆಳುವಾಯಿ ಅಂತ ಹೇಳಿ ಕಾರ್ಕಳಕ್ಕೆ ಹೋಗುವ ದಾರಿ ಅಲ್ಲಿ ರೋಡ್ ಸೈಡ್.
ಹಾಂ, ಬೆಳಗಾವಿ ಸೌತ್ ಫ್ರಮ್ ಹತ್ರ.
ಹಾ, ಹೌದು, ಅಲ್ಲಿ ಹತ್ತಿರ ರೋಡ್ ಸೈಡ್.
ಹೌದಾ? ನಿಮ್ದು ಅಲ್ಲಿ ತೋಟ ಎಲ್ಲ ಅಲ್ಲೇ ಇದೆ?
ಹಾ, ಹೌದು.
ಬೇರೆ ಏನು ಬೆಳೆ ಬೆಳಿತೀರಿ?
ಬೇರೆ ನಮ್ದು ಭತ್ತ, ಅಕ್ಕಿ ಇದು ನಮ್ದು ಸರ್.
ಹ್ಞೂ ಹ್ಞೂ ಅಕ್ಕಿ ನಿಮ್ದೇನಾ?
ಅಕ್ಕಿ ಮತ್ತೆ ಹಾ, ಹೌದು, ಬಾಯ್ಲ್ಡ್ ಮತ್ತೆ ತರಕಾರಿ ಇದೆ, ಮತ್ತೆ ಬಾಳೆಹಣ್ಣು, ತೆಂಗು, ಪೆಪ್ಪರ್,
ಅಡಿಕೆ
ಹಾಂ,
ಅಡಿಕೆ ಎಲ್ಲ ನಮ್ದು.
ಎಲ್ಲ ಉಂಟು.
ಹೆಚ್ಚಾಗಿ ಎಲ್ಲ.
ನಿಮ್ಮದು ನಂಬರ್ ಇದೆಯಾ? Phone number?
Nine six three two zero four six eight four zero, Umesh Prabhu ಅಂತ.
ನಾನು ಅಲ್ಲಿ ಬಂದ ಬರ್ತೇನೆ.
ಹಾ, ಆಯ್ತು, ಬನ್ನಿ.
ನಾನು ಎಲ್ಲಿಂದ ಹೋಮ್ ಪ್ರಾಡಕ್ಟ್ ಇದೆಯಲ್ಲ ನಿಮ್ಮದು, ನೀವೇ ಮಾಡೋದು? ಎಷ್ಟು ವರ್ಷದಿಂದ ಈ ಸಂತೆಗೆ ಬರ್ತಾ ಇದ್ದೀರಿ?
ಇಲ್ಲಿ ಇದು ಒಂದು ಎರಡು ಮೂರನೇ ಸಾರಿ ಅಷ್ಟೇ.
ಹೌದಾ?
ಹಾ, ಇತ್ತೀಚೆಗೆ.
ಇತ್ತೀಚೆಗೆ ಹೇಗೆ ಅನಿಸ್ತಾ ಇದೆ ಇಲ್ಲಿ
ಹೌದು. ಹಾ, ಒಳ್ಳೆ.
ಕಸ್ಟಮರಿಂದ?
ಹೌದು,
ಇದರಿಂದ ಸಾವಯವ ಸಂತೆಯಿಂದ ರೈತರಿಗೆ ಹೆಲ್ಪ್ ಆಗುತ್ತಾ ಅಂತ?
ಖಂಡಿತ. ಯಾಕೆಂತ ಹೇಳಿದ್ರೆ ಇದಕ್ಕೆ ಇಲ್ಲಿ ಒಳ್ಳೆ ಇದು ಡಿಮಾಂಡ್ ಇದೆ, ಮಾರ್ಕೆಟ್ ಚೆನ್ನಾಗಿ. ಮತ್ತೆ ಪ್ರಾಡಕ್ಟ್ ಅದಿದೆಲ್ಲ ಸಾವಯವ ಆದ್ರಿಂದ ಸ್ವಲ್ಪ ಖರ್ಚು ಜಾಸ್ತಿ, ಹಾಗೆ ಸ್ವಲ್ಪ ರೇಟು ಸಹ ಜಾಸ್ತಿ ಇಡಬೇಕಾಗ್ತದೆ. ಅದಕ್ಕೋಸ್ಕರ ಇಲ್ಲಿ ಪೇಟೆಯಲ್ಲಿ ಅದನ್ನು ತಯಾರು ಮಾಡಲಿಕ್ಕೆ ಅದಕ್ಕೆಲ್ಲ ಸ್ವಲ್ಪ ಜನರಿಗೆ ಕಷ್ಟ ಇರ್ತದೆ. ನಾವು ಅಲ್ಲಿ ಊರಲ್ಲಿ ತಯಾರು ಮಾಡಿದ್ದನ್ನು ಇಲ್ಲಿ ತಗೊಳ್ಳಿಕ್ಕೆ ಒಳ್ಳೆ ಜನ.
ಏನು ಜಾಸ್ತಿ ಬಾರ್ಗಿಂಗ್ ಏನು ಮಾಡೋದು ನೀವೊಂದು ರೇಟ್ ಫಿಕ್ಸ್ ಮಾಡಿರ್ತೀರಿ.
ಇಲ್ಲ. ಹೌದು.
ಹಾಗೆ.
ಅದರಿಂದ ಸಾವಯವ ಸಂತೆ ಗ್ರಾಹಕರಿಗೂ ಒಂದು ಒಳ್ಳೆ ರೀತಿ
ಹೌದು, ನಮಗೆ ಸಹ ಒಂದು ಒಂದು ಮಾರ್ಕೆಟ್.
ನಿಮ್ಗೆ ಒಂದು ಮಾಡಿದಕ್ಕೆ ಒಂದು
ಹೌದು ಹೌದು ಹೌದು
ಈಗ ರೈತರಿಗೆ ಬೇಕಾದದ್ದು ಪ- ಪದಾರ್ಥ ಮಾಡುವವರಿಗೆ ಬೇಕಾಗಿರೋದು ಒಂದು ವ್ಯಾಪಾರ ಆದಾಗ ಖುಷಿ ಆಗುತ್ತೆ.
ಹೌದು ಹೌದು
ಅದರಿಂದ ನಿಮ್ಗೆ ತೊಂದರೆ ಇಲ್ಲ.
ಹೌದು.
ಇದೆಲ್ಲ ನಿಮ್ಮ ಮನೆಯಲ್ಲೇ ಮಾಡಿ ಇದೆಲ್ಲ ಉಪ್ಪಿನಕಾಯಿ ಯಾವ್ದ್ರದ್ದು ಇದೆಲ್ಲ?
ಮನೆಯಲ್ಲಿ. ಉಪ್ಪಿನಕಾಯಿ ಸೌತೆ ಮಿಡಿ ಉಪ್ಪಿನಕಾಯಿ, ಅಂದ್ರೆ ಸೌತೆ, ಊರ ಸೌತೆಯನ್ನು ಒಣಗಿಸಿ ಮಾಡಿರುವಂಥದ್ದು, ಮಾರ್ಕೆಟಲ್ಲಿ ಇಲ್ಲ. ಮತ್ತೆ ನೆಲ್ಲಿ, ಊರ ನೆಲ್ಲಿಕಾಯಿಯದ್ದು ಉಪ್ಪಿನಕಾಯಿ, ಮಿಕ್ಸ್ಡ್ ಉಪ್ಪಿನಕಾಯಿ.
ಹಾ.
ಮತ್ತೆ ಊರ ನೆಲ್ಲಿಕಾಯಿಯದ್ದು ನೆಲ್ಲಿ ಸಟ್ಟು ಅಂತೇಳಿ ಮಾಡ್ತಾರೆ, ಅದು ತಂಬುಳಿ ಎಲ್ಲ. ಮತ್ತೆ ಕಂಚು ಹುಳಿ ಅಂತ ಉಂಟು, ಅದರದ್ದು ಕಂಚು ಸಟ್ಟು. ಇದೆಲ್ಲ ಟ್ರೆಡಿಷನಲ್ ಐಟಮ್ ಅಂತ ಈಗ ಎಲ್ಲ ಮರ್ತೋಗಿದೆ. ಕಂಚುಳಿಯದ್ದು ಉಪ್ಪಿನಕಾಯಿ, ಮತ್ತೆ ಕೊಬ್ಬರಿ ಚಟ್ನಿ ಪುಡಿ. ಆ ಥರ.
ಆ ಥರ ಎಲ್ಲ ಅಂದ್ರೆ ನಿಮ್ಮ ಸಾಂಪ್ರದಾಯಿಕ ಪದ್ಧತಿ ಮರಿಬಾರ್ದು ಅಂತ ಅದನ್ನ ಮುಂದುವರ್ಸ್ಕೊಂಡು ಇದು ಹೇಗೆ ನೀವು ಮಾಡೋದು?
ಹೌದು ಹೌದು ಹೌದು.
ಯಾಕೆ ನಿಮ್ಮ ಕುಟುಂಬದಿಂದ ಬಂದಿದ್ದ ಮೂಲದಿಂದ
ಅಲ್ಲ, ಮೊದಲಿಂದ ನಾವು ಮನೆಯಲ್ಲೆಲ್ಲ ನಮ್ಮ ಮನೆ ಯೂಸಿಗೆಲ್ಲ ಇಂಥದ್ದು ಬೇರೆ ಬೇರೆ ಇದರಿಂದಲೇ ಮಾಡ್ತಾ ಇದ್ವಿ.
ಮಾಡ್ಕೊಂಡು
ಒಂದು ಸ್ವಲ್ಪ ಈ ತರ ಇದು ಮಾಡುವ.
ಮಾಡಿ ಜನರಿಗೆ ತಲುಪೋದು.
ಹೌದು.
ನಿಮ್ಮ ಹೆಸರೇನು?
ನಾರಾಯಣ, ನಾರಾಯಣ ಬಾಳೆ.
ನಿಮ್ಮ ಆ, ಊರು ಪಾಡಿಗಾರ
ಅಲ್ಲ, ನಾರಾಯಣ ಬಾಳಿಲ.
ಬಾಳೆ ಬಳ್ಳಾರಿ.
ಹೌದು, ಬೆಳ್ಳಾರಿ. ಬೆಳ್ಳಾರಿ.
ನಿಮ್ಮ ನಂಬರ್ ಒಂದು ಹೇಳಿ.
Nine eight four five three double six seven nine one.
Thank you sir. ಯಾವ ನಮ್ದು ಬಿ ಎಲ್ ಕೃಷಿ ಸಂಸ್ಕೃತಿ, ಬಿ ಎಲ್ ಕೃಷಿ ಸಂಸ್ಕೃತಿ. ಉಪ್ಪಿನ
ಉಪ್ಪಿನಂಗಡಿ ಹತ್ರ ಪ್ರವೀಣ್ ಕುಮಾರ್ ಅಂತ.
ಇದು ನೀವೇ ಬೆಳೆದಿರೋದು?
ನಾವೇ ಮನೆಯಲ್ಲಿ ಮಾಡಿದ್ದೇವೆ.
Home product.
ನೂರೈವತ್ತು ಬಂತು. ಮೂರು ದಿವಸ ಬೇಕು. ನಾವು ಮೂರು ವರ್ಷದಿಂದ ಬರ್ತೇವೆ.
ಮೂರು ಹೇಗೆ ಸಾವಯವ ಸಂತೆಯಿಂದ ಲಾಭ?
ಒಳ್ಳೆ ರೆಸ್ಪಾನ್ಸ್ ಉಂಟು.
ವಾಪಸ್ ನೀವು ಬೆಳೆದು ನೀವೇ ಮಾರಾಟ ಮಾಡ್ಬೋದು?
ನ- ಹೌದು, ನಾವು ಬೆಳೆದಿದ್ದು ಮತ್ತೆ ಪಕ್ಕ ಆರ್ಗ್ಯಾನಿಕ್ ಅಂತ ಗೊತ್ತಿದ್ರೆ. ನಾವು ಈಗ ಐಟಮ್ಸ್ ಎಲ್ಲ ಎಣ್ಣೆ ತಿಂಡಿಯಿಂದಲೇ ಮಾಡೋದು, ತೆಂಗಿನ ಎಣ್ಣೆಯಲ್ಲೇ ಮಾಡೋದು.
ಹೌದಾ? ಹೌದು, ಇಲ್ಲ ಇಲ್ಲ, ಪ್ಯೂರ್.
ಪ್ಯೂರ್ ತೆಂಗಿನ ಎಣ್ಣೆ.
ಮನೆಯಲ್ಲಿ ನೋಡಿ,
ಎಣ್ಣೆ ತಿಂಡಿ.
ಪ್ಯೂರ್ ಎಣ್ಣೆಯಿಂದನೇ ಮಾಡಿರೋದು.
ಪ್ಯೂರ್ ತೆಂಗಿನ ಎಣ್ಣೆಯಲ್ಲೇ ಮಾಡೋದು. ಕೊಬ್ಬರಿ ಎಣ್ಣೆ ಮಾತ್ರ ಯೂಸ್ ಮಾಡೋದು, ಬೇರೆ ಯಾವುದು.
ಬೇರೆ ಯಾವ್ದು? ನಿಮ್ದೊಂದು ನಂಬರ್ ಹೇಳಿ.
Eight one nine seven five one four double three six.
Customer phone ಮಾಡಿದ್ರು ಅವ್ರಿಗೆ ಕೊಡ್ತೀರಿ, ಕಳ್ಸ್ಕೊಡ್ತೀರಿ.
Transport.
Thank you. ಹಾಂ, ಆಯ್ತು.